ಅಂಗನವಾಡಿ ಕರ್ಮಕಾಂಡ ಹೇಳೋರಿಲ್ಲ ಕೇಳೋರಿಲ್ಲ, ಅಲ್ಲಿರುವ ಕಾರ್ಯಕರ್ತೆ, ಮೇಲ್ವಿಚಾರಕಿ, CDPO, DDPO ಭಾಗಿಯಾಗಿರುವ ಶಂಕೆ.
ಬರ್ತಾರ ಅವ್ರಿಗೆ
ಹಾಜರಾತಿ ಬುಕ್ಕದಲ್ಲಿ ಮಕ್ಕಳ ಸಂಖ್ಯೆ ಬೇರೆ, ಅಂಗನವಾಡಿಗೆ ಬರುವ ಮಕ್ಕಳ ಸಂಖ್ಯೆನೇ ಬೇರೆ. ಕೊಡುವ ಆಹಾರ ಸಹ ಅವಧಿ ಮುಗಿದಿರುವ ಕುಲಗೆಟ್ಟ ಆಹಾರ. ಹೌದು ವೀಕ್ಷಕರೇ, ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ ಆರು ಅರಳದಿನ್ನಿ ಗ್ರಾಮದಲ್ಲಿ ಇರುವ ಅಂಗನವಾಡಿ ಸಂಖ್ಯೆ ಎರಡು. ಈ ಅಂಗನವಾಡಿಯಲ್ಲಿ ಇಪ್ಪತ್ತೆರಡು ಮಕ್ಕಳು ಶಾಲೆಗೆ ಬರುತ್ತಾರೆ ಅಂತ ಅಂಗನವಾಡಿ ಟೀಚರ್ ಹೇಳುತ್ತಾರೆ. ಆದರೆ ಇಲ್ಲಿ ಶಾಲೆಗೆ ಬರುವ ಮಕ್ಕಳ ಸಂಖ್ಯೆ ಹನ್ನೆರಡು ಮಕ್ಕಳು ಮಾತ್ರ. ಹಾಗೂ ಈ ಮಕ್ಕಳಿಗೆ ಕೊಡುವ ಆಹಾರ ಪಾಕೆಟ್ನಲ್ಲಿ ಇರುವ ದಿನಾಂಕ ಅವಧಿ ಮುಗಿದಿದೆ. ಇಂಥ ಆಹಾರವನ್ನ ಗರ್ಭಿಣಿ ಮಹಿಳೆಯರಿಗೆ, ಮಕ್ಕಳಿಗೆ ಕೊಡುವುದು, ದಿನಸಿಗಳನ್ನ ಸೇವಿಸಿದ ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಇದಕ್ಕೆ ಯಾರು ಹೊಣೆಗಾರರು? ಇದನ್ನ ಗಮನಿಸಬೇಕಾದ ಅಂಗನವಾಡಿ ಕಾರ್ಯಕರ್ತೆ ಆಶಾ ನೋಡಬೇಕಾಗಿತ್ತು. ಹಾಗಾಗಿಯೇ ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ನೋಡಬೇಕಾಗಿತ್ತು. ಹಾಗೂ ಕಾರ್ಯಕರ್ತೆ ಆಶಾ ಸರಿಯಾಗಿ ಶಾಲಾ ಸಮಯಕ್ಕೆ ಬರುವುದಿಲ್ಲ ಎಂದು ಅಲ್ಲಿನ ಸಾರ್ವಜನಿಕರು ಆರೋಪಿಸಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಅರಳದಿನ್ನಿ ಮಹಿಳಾ ಘಟಕ ಅಧ್ಯಕ್ಷರು ಚಂದ್ರಮ್ಮ ತೇಲಗಿ ಹಾಗೂ ಸದಸ್ಯರು ರೇಣುಕಾ ಕೊಳ್ಳರ್ ಈ ಸಮಸ್ಯೆ ಬಗ್ಗೆ ವಿವರವಾಗಿ ತಿಳಿಸಿದ್ದಾರೆ. ವರದಿ ರಾಜು ಭಜಂತ್ರಿ.
ಯಾಕೆ ಹಾಕಿದ್ರಂದ್ರೆ ಯಾರು ಗಟ್ಟಿ. ಹಾ, ಆಯ್ತು.
ಹೇಳ್ಬಿಡ್ತಾರೆ ಮಂದಿ.
ಹೇಳಿಲ್ಲಲ್ಲ. ಹ್ಮ್ ಇರ್ಲಿ ಬಿಡು, ಏನಂದ್ರ ಮತ್ತೆ ಮಕ್ಳು ತಪ್ಪ ಹೋಗ್ತಾವ. ಹೆಸ್ರದೇನ ನಾ ಮುದುಕಿ ನೋಡತ್ತೀನಿ.
ಇದು ರವಾನ.
ಇಲ್ಲ ಇಲ್ಲ, ಇದೇನ ಐತೇನಿ?
ಒಗದು ಬಿಡ್ಬೇಕಿಲ್ಲ.
ಅವನ ಇವ್ಕಿ ಇವ್ರಿಗೆ ಕೊಡ ಅಂದ್ರ
ಮಸಾಲೆ ಪುಡಿ ಅಲ್ಲ.
ನಾ ಒಯ್ತೀನ ಅಂದವ.
ಮಸಾಲೆ ಪುಡಿ ಹತ್ರ ಯಾರು ಒಯ್ಯುದೇ ಇಲ್ಲ, ಒಳ್ಳೆ ಬೇಡ ಮಸಾಲೆ ಪುಡಿ.
ಹೌದು. ಡೆಡ್ ಆದ ಫುಡ್ ಕೊಟ್ಟು ಕಳಿಸ್ತಾರ ಇಲ್ಲಿ ಆಶಾ ಅಂಗನವಾಡಿಗೆ. ಅವರು ಅದನ್ನ ಮಕ್ಕಳಿಗೆ ಹಾಕ್ತಾರ, ಹಂಚಿನೂ ಹಂಚಾರ. ಅಷ್ಟಕ್ಕೂ ಅದು ಅಂತ ತಿಂದ್ರ ಮಕ್ಕಳ ಗತಿ ಹೆಂಗ?
ಹಾಕಿಲ್ಲ, ಹಾಕಿಲ್ರಿ. ಅದು ಡೆಡ್ ಆಗಿ ತೆಗೆದಿಟ್ಟೆ ನಾವು.
ಮನಿ ಮನಿ ಅಡ್ಡಾಡಿ ನೋಡ್ಕೊಂಡ್ ಬಂದೆವು, ಎಲ್ಲಾರ ಮನ್ಯಾಗನು ಐತಿ ಅದು. ಕೊಟ್ಟು ಫುಡ್ ಎರಡೆರಡು ಹಿಟ್ಟಿನ ಪ್ಯಾಕೆಟ್ ಅದಾವು. ಒಳ್ಳೆ ಯಾವ್ದೋ ಒಂದು ಅನುಕೂಲ ಇಲ್ಲ ಅದ್ರೊಳಗ.
ಡೆಡ್ ಆಗಿ ಕೊಡಾಕ ಹೊಳ್ ಕೊಡಾಕಿಟ್ಟು C P F R S ಆದ್ರ ಅಷ್ಟೇ ಕೊಡ್ತೀವಿ, ಎಫ್ ಆರ್ ಎಸ್ ಆಗ್ಲಿಲ್ಲ ಅಂದ್ರೆ ಕೊಡಂಗಿಲ್ಲ.
ಗೌರ್ಮೆಂಟಿಂದ ಯಾರು ಅದಕ್ಕೆ ಹೊಣೆಗಾರ? ಮಕ್ಳು ಸಯನ್ಕೇನ್ರ ಆದ್ರ ಯಾರು ಅದಕ್ಕೆ ಹೊಣೆಗಾರ? ಮತ್ತ ಮಕ್ ಚಿಕ್ಕ ಮಕ್ಕಳಿಗೆ ಒಳ್ಳೆ ಫುಡ್ ಕೊಡ್ಬೇಕಂತ ಐತಿ. ಮತ್ತು ಅದ್ರೊಳಗ ನೀವು ಈ ನಮೂನಿ ಜಡ್ ಹಾಕಿದ್ ಕೊಟ್ಟು ಸಾಯಿ ಹೊಡಿಬೇಕಂತ ನಿಂತಿರಲ್ಲ, ನಿಮ್ಗ ಯಾರ ಎಲ್ಲಿದ್ದ ತರಾಟಿ ತಗೋಬೇಕು ಅನ್ನೋದು ಗೊತ್ತಾಗತ್ತ. ತೆಲಗಿ.
ಪೂರಾ ಹೆಸರು.
ನಮ್ಮ ಅಪ್ಪನ ಹೆಸರು ಹೇಳವ.
ಚಂದ್ರಮ್ಮ ಶಿವಪ್ಪ ತೆಲಗಿ.